ಈ ರಾಶಿಯವರು ಇದ್ದಕ್ಕಿದ್ದ ಹಾಗೆ ಹೆಚ್ಚು ಕುಬೇರರಾಗುತ್ತಾರೆ. ಮೇಷರಾಶಿಯವರು ಇವರು ಸರಿಯಾದ ತೆಗೆದುಕೊಳ್ಳುವ ಅಭ್ಯಾಸಗಳು ಹೆಚ್ಚಾಗಿ ಇವರಿಗೆ ಇರುತ್ತದೆ.
ನಿರ್ಣಯಗಳನ್ನು
ಇವರುಗಳು ಹಣವನ್ನು ಹೆಚ್ಚಾಗಿ ಆಕರ್ಷಿಸುತ್ತಾರೆ. ವೃಷಭ ರಾಶಿಯವರು ಇವರುಗಳಿಗೆ ಅನುಸಾರವಾಗಿ ಸರಿಯಾದ ಅವಕಾಶಗಳು ಹೆಚ್ಚಾಗಿ ಬರುತ್ತದೆ. ಸಿಂಹರಾಶಿಯವರು ಇವರುಗಳು ನೇರವಾಗಿ ಮಾತನಾಡುವುದು ಹೆಚ್ಚು. ಇವರಿಗೆ ಅದೃಷ್ಟ ಇರುವುದರಿಂದ ಇವರು ಅಪಾರವಾದ ಧನವಂತರು ಆಗುತ್ತಾರೆ. ಧನಸ್ಸು ರಾಶಿಯವರು ಇವರ ಜಾತಕದಲ್ಲಿ ದೋಷಗಳನ್ನು ಮೀರಿಸುವ ಶಕ್ತಿಯು ಇವರಲ್ಲಿ ಇರುತ್ತದೆ. ಇವರಿಗೆ ಇರುವ ಬುದ್ಧಿವಂತಿಕೆಯಿಂದ ಇವರನ್ನು ಕುಬೇರರನ್ನಾಗಿ ಮಾಡುತ್ತದೆ. ಕುಂಭರಾಶಿಯವರು ಇವರಿಗೆ ಶನಿ ದೇವರ ಅನುಗ್ರಹವು ಅನುಕೂಲ ರೀತಿಯಲ್ಲಿ ಇರುತ್ತದೆ. ಇವರ ಪ್ರಯತ್ನಗಳು ಅಂದುಕೊಂಡ ಹಾಗೆ ಅನುಕೂಲಿಸುತ್ತದೆ. ಇವರುಗಳು ಸಂಪತ್ತನ್ನು, ಕೀರ್ತಿಯನ್ನು ಪಡೆಯುತ್ತಾರೆ. ಮೀನರಾಶಿಯವರು ಇವರುಗಳು ಕಲೆಯಲ್ಲಿ ನೈಪುಣ್ಯತೆಯು ಹೆಚ್ಚು ಇರುತ್ತದೆ. ಇವರುಗಳು ಮಹಾ ಮೇಧಾವಿಗಳಾಗಿರುತ್ತಾರೆ. ಇವರಿಗೆ ಅದೃಷ್ಟವು ಅವರ ಬೆನ್ನ ಹಿಂದೆಯೇ ಇರುತ್ತದೆ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ M S useful Mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.